ಬೇಡುಗುರರ ನಾರೇ ಚಲುವಿಲಾಸನೆ, ಬೇಡುಗುರರ ನಾರಿಗೇನೆ ಚಲುವಿಲಾಸನೆ. ನೀರೇ ನಾನು ನಿದ್ರಾವರಿದೆ ನೀರೆ ದರಗ ಬರಗೋಲಿದೆ.
ಏನೇನು?
ನೀರೇ ನಾನು ನಿದ್ರಾವರಿದೆ ನೀರೆ ದರಗ ಬರಗೋಲಿದೆ. ವಾರಿಜಾಕ್ಷಿ ವಾರಿಜಾಕ್ಷಿ ಗಾನ ನೃತ್ಯ ಸೂರೆಗೊಂಡು ನನ್ನ ಮನವು. ವಾರಿಜಾಕ್ಷಿ ಗಾನ ನೃತ್ಯ ಸೂರೆಗೊಂಡು ನನ್ನ ಮನವು. ಯಾರೇ
ಇದೇನಿದು ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ.
ಹ್ಮ್.
ನಾನು ಹಾಯಾಗಿ ಮಲಗಿರುವಂತಹ ಸಂದರ್ಭದಲ್ಲಿ ಒಮ್ಮಿನೊಮ್ಮೆಲೆ ನೀನೇ ಗಾಯನವನ್ನು ಹಾಡುತ್ತಾ ಇದ್ದೀಯ, ನೀನೇ ಕುಣಿದೀಯ.
ಹಾ. ಹ್ಮ್. ನಾನೇ ಹಾಡಿದೆ. ಹೌದಪ್ಪ, ಎರಡು ನಾನೇ ಮಾಡಿರುದು.
ನೀನು ಹಾಡಿದಕ್ಕಾಗಿ ನಾನು ಎಚ್ಚೆತ್ತುಕೊಂಡೆ.
ಹ್ಮ್. ಹಾ. ನಿಜ.
ಹೌದು, ನೀವು ಬರುವಂತಹ ಪುರದಲ್ಲಿ ನಾನು ನಿದ್ರಾವಣಿಯ ಸೀರೆಯಲ್ಲಿ ಹಾಯಾಗಿ ಪವಡಿಸಿದ್ದವನು.
ಹ್ಮ್. ಹ. ಹ್ಮ್.
ನೀನು ಯಾರು?
ಹ.
ಇಲ್ಲಿಗೆ ಬರೋದಕ್ಕೆ ಉದ್ದೇಶವೇನು?
ಹ್ಮ್.
ಸಂಪೂರ್ಣವಾದಂತಹ ವಿಚಾರವನ್ನು ಹೇಳುವೆಯಾ?
ಪರಿಚಯಕ್ಕಾಗಿ ಪ್ರಶ್ನೆ ಅಲ್ಲವಿ, ಆಲಿಸಬೇಕು ದೇವ.
ಹಾ.
ಅಸಿಕೆ ನಾಮಗಳಾನು ಆ ಅಸಿಕೆ ನಾಮಗಳಾನು ರಾಣಿಯ ಪತಿರ ಭಾಗ್ಯದ ಸುತೆಯೋ, ರಾಣಿಯ ಪತಿರ ಭಾಗ್ಯದ ಸುತೆಯೋ. ನಿನ್ನಲಿ ಬಸುಗೆಯಾಗುವುದು ಮನವು ಬರಿಪೆಯ, ನಿನ್ನಲಿ ಬಸುಗೆಯಾಗುವುದು ಮನವು ಪರಿಪೆಯ. ವಿಸಜನೇಂದ್ರ ವಿಸಜನೇಂದ್ರ ಆ, ಆ, ಆ.
ದೇವದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ ಭಗವಂತ ಅಡಿದ ಅವರಿಗೆ ಪ್ರಣಾಮಗಳು.
ಆ ಶುಭವಾಗಲಿ.
ಇದುವೇ ವೈವಸ್ವತ ಪಟ್ಟಣ ಆಳುವ ಅಧಿಕಾರಿಣಿ ಮೃತ್ಯುಮಾಲಿನಿ ಎನ್ನುವ ಹಾಗೆ ಅವರ ಭಾಗ್ಯದ ಸುಕುಮಾರಿ, ಬಹಿರ ಭಾಗ್ಯದ ಸುಕುಮಾರಿ, ಹೆಸರು ಅಸಿಕೆ ಎನ್ನುವ ಹಾಗೆ ನಾನಿತ್ತ ಬರೋರೆ ಕಾರಣ ನಿಮ್ಮನ್ನು ಮದುವೆ ಆಗಬೇಕೆನ್ನುವಂತ ಆಸೆ ನಿಲ್ಲಿಸಿಕೊಂಡವಳು ಬಂದವಳು ನಾನಿದ್ದೀನಿ.
ಹ್ಮ್. ಹ. ಹ್ಮ್. ಹ. ಹ್ಮ್. ಹ. ಹ್ಮ್. ಹ್ಮ್. ಹ್ಮ್.
ನಿಮ್ಮ ಬಾಲ್ಯ ಲೀಲೆಯನ್ನ, ವಿನುದಾವಳಿಗಳನ್ನ, ಪವಾಡವನ್ನ ತಿಳಿದೆ ಮದುವೆಯಾಗಬೇಕೆನ್ನುವ ಆಶಿತವನ್ನು ಇರಿಸಿಕೊಂಡವಳಿದ್ದೇನೆ.
ಹ. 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 ಹ್ಮ್. ಹ್ಮ್.
ಅಲ್ಲ ಗೆಳೆಯ ಕೂಡದು ಈ ಅಸಿಕೆಯನ್ನ ಆದಷ್ಟು ಬೇಗ ಮದುವೆಯಾಗಿ ಆಗಿ.
ಹ. ಹ್ಮ್. ನಿನ್ನನ್ನು ಮದುವೆ ಆಗಬಹುದಿತ್ತು. ನಾನು ಭೂಲೋಕದಲ್ಲಿರುವಂತಹ ಒಬ್ಬ ನರ ಮನುಷ್ಯ, ನೀನು ಮಾತ್ರ ಹಾಗ ಅಲ್ವೇ ಅಲ್ಲ.
ಮತ್ತೆ?
ಸರ್ಪಕನ್ನಿಕೆದವ ನಾಗಕನ್ನಿಕೆ ನೀನೇ ಇದ್ದೀಯ. ಈ ಸರ್ಪಕನ್ನಿಕೆಗೂ ಈ ನರನಿಗೂ ಹೊಂದಾಣಿಕೆ ಅನ್ನೋದು ಆಗ್ತದ?
ಸ್ವಾಮಿ, ದೇವದೇವೋತ್ತಮರು ನೀವು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರು ನೀವು, 14 ಲೋಕವನ್ನು ತನ್ನ ಕುಕ್ಷಿಲೇರಿಸಿಕೊಂಡ ಧೀಮಂತರು ನೀವು.
ಹ. ಹ್ಮ್. ಹ. ಹ್ಮ್.
ಎಳವೆಯಲ್ಲಿ ಯಶೋಧದೇವಿಗೆ ಬಾಯನ್ನು ತೆರೆದು ಮೂರು ಜಗತ್ತನ್ನು ತೋರಿದ ಧೀಮಂತರಲ್ವೇ ಸ್ವಾಮಿ?
ಹ. ಹ್ಮ್.
ಯಾಕೆ ಬರೆದ ನಾಟಕವನ್ನು ಮಾಡ್ತಾ ಇದ್ದೀರಿ?
ಹ.
ನಾಟಕವನ್ನು ಮಾಡಬೇಡಿ.
ಹ.
ನೊಂದು ಬಂದಂತ ಬೆಂದು ಬಂದಂತ ಇಲ್ಲ ನಿಮ್ಮ ಮದುವೆ ಆಗಬೇಕೆನ್ನುವ ಆಸೆ ಇರಿಸಿಕೊಂಡು ಬಂದಂತ ಸಿಕ್ಕೆಯನ್ನ ಕೈ ಬಿಡಬೇಡಿ, ಕೈ ಹಿಡೀರಿ, ಮದುವೆಯಾಗಿ ನನ್ನ ಉದ್ಧರಿಸಿ.
ಹ್ಮ್. ಶುಭವಾಗಲಿ ಅಂತೆ.